ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯ ಪ್ರತಿಭಟನಾ ಧರಣಿ ಸತ್ಯಾಗ್ರಹಕ್ಕೆ ಕರ್ನಾಟಕ ವೀರಶೈವ ಲಿಂಗಾಯತ ಸಂಘಟನೆ ವತಿಯಿಂದ ರವಿ ಬಿರಾದಾರ್ ಬೆಂಬಲ ಸೂಚಿಸಿದ್ದಾರೆ.
ಹೋರಾಟ ಸಮಿತಿ ಎಲ್ಲ ರೈತರು ಸೇರಿ ಏನು ಮಾಡ್ತಾ ಇದ್ದಾರೆ. ಈ ಒಂದು ಹೋರಾಟ ಎರಡನೇ ತಾರೀಕಿನಿಂದ ಪ್ರಾರಂಭ ಆಗಿದೆ. ಹದಿಮೂರನೇ ತಾರೀಕಿನ ದಿವಸ ಇದು ಕೊನೆಯ ದಿನ ಹೋರಾಟ. ಅವತ್ತಿನ ದಿನ ಕಲಬುರಗಿ ಇಡೀ ಜಿಲ್ಲೆಯನ್ನು ಬಂದ್ ಕರೆಯನ್ನು ಕೂಡ ನಮ್ಮ ರೈತ ಬಾಂಧವರು ಕರೆ ಕೊಟ್ಟಿದ್ದಾರೆ. ಅದಕ್ಕೆ ಬೆಂಬಲವಾಗಿ ನಮ್ಮ ಕರ್ನಾಟಕ ವೀರಶೈವ ಲಿಂಗಾಯತ ಸಂಘಟನೆ ವೇದಿಕೆಯಿಂದ ನಾನು ಬೆಂಬಲ ಕೂಡ ಘೋಷಿಸ್ತಾ ಇದ್ದೀನಿ ಈ ಒಂದು ತಮ್ಮ ಮಾಧ್ಯಮದ ಮೂಲಕ. ಮತ್ತು ಅಂದಿನ ದಿವಸ ನಾನು ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ, ಏನಪ್ಪ ಅಂದರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಮತ್ತು ರೈತರು ಮತ್ತು ವ್ಯಾಪಾರಸ್ಥರು ಸಹ ಇದಕ್ಕೆ ಬೆಂಬಲ ಕೊಡಬೇಕು. ನಮ್ಮ ಆಟೋ ಚಾಲಕರು ಇರ್ಬೋದು, ಎಲ್ಲ ಕೂಡ ತಮ್ಮ ಕಾರ್ಯಗಳನ್ನು ಅವತ್ತಿನ ಒಂದಿನಕ್ಕೋಸ್ಕರ ಬಂದ್ ಮಾಡಬೇಕು. ಯಾಕಂದರೆ ರೈತ ಇದ್ರೇ ದೇಶ, ದೇಶ ಇದ್ರೇ ನಾವು, ರೈತ ಬದುಕಿದ್ರೆ ಮಾತ್ರ ನಾವು ಬದುಕಕ್ಕೆ ಸಾಧ್ಯ ಇದೆ. ಇವತ್ತಿನ ದಿನ ಏನಾಗಿದೆ ಅಂದರೆ ಕಲ್ಯಾಣ ಕರ್ನಾಟಕ ಈ ಭಾಗದಲ್ಲಿ ನಮ್ಮ ನಾಲ್ಕು ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನ ಮಳೆ ಆಗಿದೆ. ಮಳೆಯಾಗಿ ಸಾಕಷ್ಟು ರೈತರು ಏನಪ್ಪ ಅಂದರೆ ಇವತ್ತಿನ ದಿನ ಒಂದು ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ. ಅವರು ಕಣ್ಣೀರು ಒರೆಸುವಂಥ ಕೆಲಸ ಆಗಬೇಕು. ಕರ್ನಾಟಕ ಸರ್ಕಾರ ನಿದ್ದೆಯಿಂದ ಎದ್ದೇಳಬೇಕಂತ ನಾನು ಆಗ್ರಹ ಮಾಡ್ತೀನಿ. ಯಾಕಂದರೆ ಕಳೆದ ವಾರ ಏನು ಸಿದ್ದರಾಮಯ್ಯನವರು ಬಂದು ಒಂದು ಏರಿಯಲ್ ಒಂದು ವೀಕ್ಷಣೆ ಮಾಡಿ ಹೋಗಿದ್ದಾರೆ. ಹೋದಾಗ ಏನು ಹೇಳಿದಾರಪ್ಪ ಅಂದರೆ ಎನ್ ಡಿ ಆರ್ ಎಫ್ ಏನು ದುಡ್ಡು ಬರುತ್ತೆ ಅಷ್ಟೇ ದುಡ್ಡು ನಾವು ಎಸ್ ಡಿ ಆರ್ ಎಫ್ ಎಲ್ಲೂ ಅಂದರೆ ರಾಜ್ಯ ಸರ್ಕಾರದಿಂದ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಹದಿನೆಂಟು ಸಾವಿರ ಪ್ರತಿ ಹೆಕ್ಟರ್ಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಯಾವುದಕ್ಕೂ ಸಾಕಾಗೋದಿಲ್ಲ. ಯಾಕಂದರೆ ಎನ್ ಡಿ ಆರ್ ಎಫ್ ಏನು ಕೊಡ್ತಾ ಇದೆ, ಎನ್ ಡಿ ಆರ್ ಎಫ್ಗೆ ಬರೀ ನಮ್ಮ ರಾಜ್ಯ ಒಂದೇ ಇಲ್ಲ, ಇಡೀ ದೇಶಕ್ಕೆ ಸಂಬಂಧಪಟ್ಟಿರೋದು. ಅದಕ್ಕೆ ಅವರು ಎಲ್ಲ ಕಡೆನೂ ಕೊಡಬೇಕಾಗ್ತದೆ. ಎನ್ ಡಿ ಆರ್ ಎಫ್ ಏನು ಫಂಡ್ ಬರ್ತದ ಅದ್ರದ್ದು ಎರಡು ಪಟ್ಟರಷ್ಟು ಕರ್ನಾಟಕ ಸರ್ಕಾರ ಏನಪ್ಪ ಅಂದ್ರೆ ರೈತರಿಗೆ ಪರಿಹಾರವಾಗಿ ಕೊಡಬೇಕು. ಮತ್ತು ನಾನು ಈ ಮೂಲಕ ಇನ್ನೊಂದು ಆಗ್ರಹ ಏನು ಮಾಡ್ತೀನಿ ಕರ್ನಾಟಕ ಸರ್ಕಾರಕ್ಕಂದರೆ, ನೀವು ಏನಪ್ಪ ಅಂದರೆ ಒಂದು ಡೆಲಿಗೇಷನ್ ಕೇಂದ್ರ ಸರ್ಕಾರಕ್ಕೆ ನೀವು ಮಾಡಬೇಕು. ಕೇಂದ್ರ ಕೃಷಿ ಮಂತ್ರಿಗಳಿಗೆ ಕರ್ನಾಟಕ ಸರ್ಕಾರದ ಡೆಲಿಗೇಷನ್ ಆಗಿ ನಮ್ಮ ಭಾಗ ಏನಾಗಿದೆಯಪ್ಪ ಅಂದರೆ ಇದು ನ್ಯಾಷನಲ್ ಕೆಲಾಮಿಟಿ, ನಮ್ಮ ರಾಷ್ಟ್ರೀಯ ವಿಪತ್ತು ಅಂತೇಳಿ ಘೋಷಣೆ ಮಾಡಬೇಕು. ಹಸಿ ಬರಗಾಲ ಅಂತ ಘೋಷಣೆ ಮಾಡಿದಾಗ ಮಾತ್ರ ಈ ಭಾಗದ ಜನರಿಗೆ ಒಂದು ಅನುಕೂಲ ಆಗ್ತದೆ, ಈ ರೈತರಿಗೆ ಅನುಕೂಲ ಆಗ್ತದೆ. ರೈತರು ಉಳಿದ್ರೆ ಮಾತ್ರ ದೇಶ ಉಳಿಯೋಕ್ಕೆ ಸಾಧ್ಯ, ರಾಜ್ಯ ಉಳಿಯೋಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ನಾನು ರಾಜ್ಯ ಸರ್ಕಾರದ ಜೊತೆ ಜೊತೆಗೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳು, ನಮ್ಮ ಉಸ್ತುವಾರಿ ಮಂತ್ರಿಗಳಿಗೂ ಸಹ ನಾನು ಆಗ್ರಹ ಮಾಡ್ತೀನಿ, ತಾವು ಸಹ ಒಂದು ನೇತೃತ್ವ ವಹಿಸಬೇಕು. ಯಾಕಂದರೆ ತಾವು ಈ ಭಾಗದ ಒಬ್ಬ ಜನಪ್ರತಿನಿಧಿ ಇದ್ರಿ, ಉಸ್ತುವಾರಿ ಸಚಿವರಿದ್ರಿ, ಮತ್ತು ನಮ್ಮ ಇನ್ನೊಬ್ಬ ನಮ್ಮ ಕಲ್ ಕಲಬುರಗಿ ಜಿಲ್ಲೆ ಇನ್ನೊಬ್ಬ ಸಚಿವರು ಸೇಡಂನ ಶಾಸಕರಿದ್ದಾರೆ. ಎಲ್ಲ ಸಚಿವರುಗಳು ಈ ಭಾಗದ್ದು ನಮ್ಮ ಈಶ್ವರ್ ಖಂಡ್ರೆ ಇರ್ಬೋದು, ರಹೀಂ ಖಾನ್ ಇರ್ಬೋದು, ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಜಿತ್ ನಮ್ಮ ಅಜಯ್ ಸಿಂಗ್ರು ಇರ್ಬೋದು, ಎಲ್ಲ ಅಪ್ಪ ಏನಂದ್ರೆ ಒಂದು ಒಳ್ಳೆಯ ಒಂದು ತಮ್ಮ ಒಂದು ಜವಾಬ್ದಾರಿ ಜಾಗದಲ್ಲಿ ಇದ್ದೀರಿ. ತಾವೆಲ್ಲರೂ ಸೇರಿ ಸರ್ಕಾರದಿಂದ ಒಂದು ನಿಯೋಗ ಕೂಡ ಈ ಭಾಗದ ಜನತೆಗೆ, ಈ ಭಾಗದ ಒಂದು ರೈತರಿಗೆ ಸಹಾಯ ಆಗುವಂಥ ನಿಯೋಗ ಕೇಂದ್ರ ಸರ್ಕಾರಕ್ಕೆ ತಗೊಂಡೋಗಿ ಅತಿ ಹೆಚ್ಚಿನ ಪರಿಹಾರ ಸಿಗುವ ನಿಟ್ಟಿನಲ್ಲಿ ತಾವು ಪ್ರಯತ್ನ ಮಾಡಬೇಕಂತ ನನ್ನ ಕಳಕಳಿ ವಿನಂತಿ ಇದೆ. ಅದೇ ರೀತಿಯಾಗಿ ನಮ್ಮ ಈ ಭಾಗದ ಈ ಕಲಬುರಗಿ ಜಿಲ್ಲೆಯ ನಮ್ಮ ನಾಯಕರುಗಳು ಬಿ ಜೆ ಪಿಯ ಏನಪ್ಪ ಅಂದ್ರೆ ಗೆದ್ದಿರ್ತಕ್ಕಂಥ ಶಾಸಕರಿರ್ಬೋದು, ಸೋತಿರ್ತಕ್ಕಂಥ ಶಾಸಕರಿರ್ಬೋದು, ನಮ್ಮ ಸಂಸದರು, ಮಾಜಿ ಸಂಸದರು ಇರ್ಬೋದು, ಎಲ್ಲರೂ ಸಹ ಒಂದು ತಮ್ಮ ಒಂದು ನಿಯೋಗ, ರೈತರ ನಿಯೋಗ ಏನಪ್ಪ ಅಂದ್ರೆ ಕೇಂದ್ರ ತಮ್ಮ ಒಂದು ಕೇಂದ್ರ ಸರ್ಕಾರ ಬಿ ಜೆ ಪಿ ಸರ್ಕಾರ ಇರೋದ್ರಿಂದ ಅಲ್ಲಿನ ಕೃಷಿ ಮಂತ್ರಿಗಳು ಶಿವರಾಜ್ ಸಿಂಗ್ ಚೌಹಾಣ್ರು ಅತ್ಯಂತ ಸಮರ್ಥ ಆಡಳಿತಗಾರರಿದ್ದಾರೆ. ಅವರು ಅತ್ಯಂತ ಒಬ್ಬ ರೈತ ಪರ ಕಾಳಜಿ ಇರುವಂಥ ಒಬ್ಬ ನಾಯಕರಿದ್ದಾರೆ. ಅವ್ರ ಹತ್ರ ಒಂದು ನಿಯೋಗ ತಗೊಂಡು ಹೋದರೆ ಈ ಭಾಗವನ್ನು ನಮ್ಮ ಏನಪ್ಪ ಅಂದ್ರೆ ನ್ಯಾಷನಲ್ ಕೆಲಾಮಿಟಿ ಅಂತ ಏನು ಘೋಷಣೆ ಮಾಡಿದ್ರೆ ಅದು ನಮಗೆ ಪರಿಹಾರಕ್ಕೆ, ರೈತರಿಗೆ ಪರಿಹಾರಕ್ಕೆ, ರೈತರ ಕಣ್ಣೊರೆಸುವಂಥ ಒಂದು ಕೆಲಸ ಆಗ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ ನಿಟ್ಟಿನಲ್ಲಿ ನಾನು ಈ ಎಲ್ಲ ವಿನಂತಿ ಮಾಡ್ತೀನಿ, ನಮ್ಮ ಇಲ್ಲಿ ಈ ಭಾಗದ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳು ಏನಪ್ಪ ಅಂದ್ರೆ ಈ ಮನಸ್ಸು ಮಾಡಿ ಇವು ಒಂದು ನಿಯೋಗ, ರೈತರ ನಿಯೋಗ ತಗೊಂಡು ಹೋದರೆ ಈ ಒಂದು ಕೆಲಸ ಆಗ್ತದೆ, ರೈತರಿಗೆ ಸಹಾಯ ಮಾಡ್ದಂಗೆ ಆಗುತ್ತೆ. ಯಾಕಂದರೆ ಬರೀ ನಾವು ಎಲೆಕ್ಷನಲ್ಲಿ ಮಾತ್ರ ಚುನಾವಣೆಯಲ್ಲಿ ರೈತರ ಪರ ಅಂತ ಹೇಳಿ ಘೋಷಣೆ ಮಾಡ್ಕೊಂಡು ನಾವು ಎಲೆಕ್ಷನ್ ಗೆದ್ರೆ ಸಾಕಾಗಲ್ಲ. ನಾವು ನಿಜವಾಗ್ಲೂ ರೈತರ ಕಷ್ಟದಲ್ಲಿದ್ದಾಗ ನಾವು ಜೊತೆಗೆ ನಿಂತಾಗ ಮಾತ್ರ ಏನಪ್ಪ ಅಂದ್ರೆ ಅವರು ಕಣ್ಣೊರೆಸುವಂಥ ಕೆಲಸ ಆಗ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ. ನಾನು ಆಗ್ರಹ ಮಾಡ್ತೀನಿ ಎಲ್ಲ ನಮ್ಮ ನಾಯಕರುಗಳಿಗೆ ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಏನಪ್ಪ ಅಂದ್ರೆ ಈ ಒಂದು ರೈತರ ಒಂದು ಸಂಕಷ್ಟದಲ್ಲಿ ಎಲ್ಲರೂ ಭಾಗಿಯಾಗೋಣ. ಹದಿಮೂರನೇ ತಾರೀಕೇನು ಬಂದಿದೆ, ಅವತ್ತಿನ ದಿನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಇಡೀ ರಾಜ್ಯ ರಾಜ್ಯ ಸರ್ಕಾರ ನಮ್ಮ ಕಲಬುರಗಿ ಜಿಲ್ಲೆ ಕಡೆ ಕಣ್ಣೆತ್ತು ನೋಡುವಂಗೆ ಆಗಬೇಕಾದ್ರೆ ಅವತ್ತಿನ ದಿನ ಬಂದು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿ ಆಗೋಂಥ ನಾವು ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ ನಾನು ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ.